ನಮಸ್ಕಾರ ವೀಕ್ಷಕರೇ, ಜೈ ಹಿಂದ್ ಅಂತ ಮೊದಲನೇ ಬಾರಿಗೆ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್. ಹಿಂದೂ ಧರ್ಮೋ ರಕ್ಷತಿ ರಕ್ಷಿತಃ, ಹಿಂದೂ ಧರ್ಮೋ ರಕ್ಷತಿ ರಕ್ಷಿತಃ. ಈಗ ನಮ್ಮ ಬೆಂಗಳೂರು ಹಿಂದೂಗಳ ಒಂದು ಕೇಂದ್ರ ಸ್ಥಾನ ಆಗಬೇಕು ಅಂತ ನನ್ನ ಒಂದು ಸಂಕಲ್ಪವೂ ಕೂಡ ಇದೆ. ಹಾಗೂ ಅಷ್ಟಲ್ಲದೆ ಪುನೀತ್ ಕೆರೆಹಳ್ಳಿಯವರಿಗೂ ಕೂಡ ಈ ನನ್ನ ಒಂದು ಬೆಂಬಲ ಇದೆ ಅಂತ ಹೇಳ್ತಾ ಇದ್ದೀನಿ. ಅಷ್ಟಲ್ಲದೆ ಈಗ ಇನ್ನೊಂದು ವಿಷಯಪ್ಪ ಏನಂದರೆ, ನಮ್ಮ ಹಿಂದೂ ಧರ್ಮ, ಹಿಂದೂಗಳ ಮನೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಈ ರೀತಿಯ ಒಂದು ಧ್ವಜಗಳನ್ನು ಪ್ರತಿಯೊಂದು ಮನೆ ಮೇಲೆ ಹಾಕಬೇಕು. ಡೈಲಿ ಈ ರೀತಿಯ ಒಂದು ಧ್ವಜ ಇದೆಯಲ್ಲ, ಪ್ರತಿಯೊಂದು ಕೇಸರಿ ಧ್ವಜಗಳು ಹಾಕಬೇಕು. ಭಾಗವತ್ ಧ್ವಜ ಆಗ್ಬೋದು, ಕೇಸರಿ ಶ್ರೀರಾಮ ಸೇನೆ ಧ್ವಜ ಆಗ್ಬೋದು, ಕೇಸರಿ ಧ್ವಜ ಪ್ರತಿಯೊಂದು ಮನೆ ಮೇಲೆ ಹಾಕಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ, ಎಲ್ಲ ಸಾರ್ವಜನಿಕರು ಹಿಂದೂಗಳ ಮನೆಗಳ ಮೇಲೆ ಕೇಸರಿ ಧ್ವಜ ಪ್ರತಿನಿತ್ಯ ಹಾರಾಡಬೇಕು. ಯಾಕೆಂದರೆ ಬೆಂಗಳೂರು ಒಂದು ಹಿಂದೂ ಕೇಂದ್ರ ಸ್ಥಾನ ಆಗಬೇಕು ಅಂತ ಸಂಕಲ್ಪ ಆಗ್ತಾ ಇದೆ. ಇವತ್ತಿನ ದಿನ ಯಾರ್ಯಾರು ಕೇಳ್ತಾ ಇದ್ದಾರೋ, ಯಾರ್ಯಾರು ನೋಡ್ತಾ ಇದ್ದಾರೋ ಎಲ್ಲರೂ ಕೂಡ ಪುನೀತ್ ಕೆರೆಹಳ್ಳಿಯವ್ರ ಜೊತೆಗೆ, ಅದಕ್ಕೆ ನಮ್ಮ ಹಿಂದೂ ಧರ್ಮದ ಜೊತೆಗೆ ಕೈ ಜೋಡಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಪುನೀತ್ ಕೆರೆಹಳ್ಳಿಯವರು ಹಿಂದೂ ಧರ್ಮಕ್ಕೆ ಭಾಳಷ್ಟು ಹೋರಾಡ್ತಾ ಇದ್ದಾರೆ. ಆದರೂ ಪೊಲೀಸ್ನವರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಇವ್ರಿಗೆ ಇಲ್ಲಿ ಸಲ್ಲದ ಕಿರುಕುಳ ಕೊಡುವುದು ಹಿಂದೂ ಧರ್ಮಕ್ಕೆ ಒಂದು ರೀತಿ ದ್ರೋಹ ಬಗ್ದಂತೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಹಿಂದೂ ಧರ್ಮಕ್ಕೆ ಯಾವುದೇ ರೀತಿ ದ್ರೋಹ ಬಗೆಬಾರದು. ನಮ್ಮ ಹಿಂದೂ ಧರ್ಮದಲ್ಲಿ ಹಿಂದೂ ಧರ್ಮ ವಿರುದ್ಧ ಬೇರೆ ಧರ್ಮ ನಮಗೆ ಅವಶ್ಯಕತೆ ಬೇಕಾಗಿಲ್ಲ. ಜೊತೆಗೆ ನಾವು ಹಿಂದೂಗಳ ಸ್ಥಳದಲ್ಲಿ ಇರೋದ್ರಿಂದ ಬೇರೆ ಅಕ್ಕಪಕ್ಕದಲ್ಲಿ ಆಗಲಿ, ಮಸೀದಿಗಳಾಗಲಿ, ಚರ್ಚ್ಗಳಾಗಲಿ, ನಮ್ಮನೆ ಅಕ್ಕಪಕ್ಕಗಳು ಈಗ ಯಾವುದೂ ಇಲ್ಲ ಅಂದ್ಕೊಳ್ಳಿ. ಆ ಸ್ಥಳದಲ್ಲಿ ಬೇಕು ಅಂತಲೇ ಒಂದು ಚರ್ಚ್ಗಳು ನಿರ್ಮಾಣ ಮಾಡೋದು ಅಥವಾ ಮಸೀದಿ ನಿರ್ಮಾಣ ಮಾಡೋದು ಆ ಸ್ಥಳದಲ್ಲಿ ಇಲ್ಲಿ ಈ ಸ್ಟಾಪ್ ಆಗಬೇಕಾಗ್ತದೆ. ಈ ಮೂಲಕ ಹೇಳ್ತಾ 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 ಈ ಪುನೀತ್ ಕೆರೆಹಳ್ಳಿಗೆ ಬೆಂಬಲವನ್ನು ಘೋಷಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಾಸಗರು ಯಾರ್ಯಾರು ಅನ್ಯ ಧರ್ಮೀಯರು ಇರ್ತಾರೋ ಅವರುಗಳು ಕೂಡ ಹಿಂದೂ ಧರ್ಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಅದು ಬಿಟ್ಟು ಜಿಹಾದ ಮೂಲಕ ಒಂದು ರೀತಿ ಈ ತೊಂದರೆ ಕೊಡೋದು, ಇನ್ನೊಂದು ರೀತಿ ಬೇರೆ ಏನೋ ಒಂದು ಮಾಡೋದು, ಹೇಯ ಕೃತ್ಯಗಳನ್ನು ಮಾಡೋದು, ಗುಂಡು ಹಾರಿಸೋದು, ಅವ್ರ ಜೊತೆ ಕೈ ಜೋಡಿಸಿದ್ರೆ ಕಾನೂನು ಬಾಹಿರ ಅಂತ ಈ ಮೂಲಕ ಪುನೀತ್ ಕೆರೆಹಳ್ಳಿಯವರಿಗೆ ಇನ್ನು ಮತ್ತೊಮ್ಮೆ ಕೂಡ ಹಿಂದೂ ಧರ್ಮದ, ಬೆಂಗಳೂರು ಹಿಂದೂ ಧರ್ಮದ ಒಂದು ಕೇಂದ್ರ ಸ್ಥಾನ ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.